ಸ್ನೇಹಿತರೆ, ಹೇಳಿದ್ನೆಲ್ಲ ಹೊಸ ಕಲೆಕ್ಷನ್ ಎಲ್ಲ ಬಂದೈತಿ ಸೀರೆದು ಅಂತೇಳಿ. ಈಗ ತೋರಿಸ್ತೀನಿ ಬರ್ರಿ ಯಾವ ಥರ ಎಲ್ಲ ಸೀರೆ ಐತೆ ಅಂತೇಳಿ. ಈಗ ಇದು ಬೆಂಟೆಕ್ಸ್ ಬಾರ್ಡ್ರಲ್ಲಿ ಈ ಥರ ಸಿಕ್ ಭಾಳ ಭಾಳ ಕಲರ್ಸ್ ಕೇಳಾಕತ್ತಿದ್ರಿ, ಬೇರೆ ಬೇರೆ ಕಲರ್ಸ್. ಇದ್ರೊಳಗೆ ನಾನು ಒಟ್ಟು ಒಂದು ಒಂದು ಕ್ಲಿಕ್ ಇಲ್ಲಿ ತೋರಿಸ್ಬಿಡ್ರಿ. ಇಲ್ಲಿ ನೋಡ್ರಿ, ಇಷ್ಟೊಂದು ಕಲರ್ಸ್ ಐತಿ. ಎರಡು ಥರ ಹ್ಞೂ royal royal blue, red, green, rani pink, dark green, light green, ಆಮೇಲೆ ಇದು ಕನಕಾಂಬರ ಕಲರ್ ಅಂತೀವಲ್ರಿ ನಾವು, ಅದು ಆಬಲ್ ಕಲರ್ ಅಂತೀವಲ್ಲ ಅದು. ನೆಕ್ಸ್ಟು ಇಲ್ಲಿ ಸ್ಕೈ ಬ್ಲೂ, ಅಲ್ಲಿ ತೋರಿಸ್ರಿ ಅವೆರಡನ್ನು, ಪರ್ಪಲ್ ಕಲರ್, ಮೆರೂನ್ ಕಲರ್. ಆಮೇಲೆ ಅವ ಅವುಗಳ ಜೊತೆ ವೈಟ್ ಬ್ಲೌಸ್ ಕೊಟ್ರಿ ಸ್ವಲ್ಪ ಅದನ್ನ. ಅಷ್ಟು ಕಲರ್ಸ್ ಜೊತೆಗೆ ಎಲ್ಲ ಸೀರೆ ಜೊತೆಗೆ ಇದೊಂದು ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಬರ್ತೈತಿ. ಇದು ಸಖತ್ತಂದ್ರೆ ಸಖತ್ತಾಗಿ ಕಾಂಬಿನೇಷನ್ ಸಖತ್ತಾಗಿರ್ತೈತಿ ನೋಡ್ರಿ, ಸೂಪರ್ ಐತಿ. ಇದನ್ನ ಒಂದು ಸೀರೆ ನಾನು ಬಿಚ್ಚಿ ತೋರಿಸ್ತೀನಿ, ಉಳಿದೆಲ್ಲ ಕಲರ್ಸ್ ಅಲ್ಲೇ ಅದಾವು, ನಾನು ಶೇರ್ ಮಾಡೀನಿ, ನೋಡ್ಕೊಂಬಿಡ್ರಿ. ಇದನ್ನ ಈ ಕಲರ್ ಬೇಕು, ಪರ್ಟಿಕ್ಯುಲರ್ ಆಗಿ ಬೇಕಂತ ಭಾಳ ಜನ ಕೇಳಿರಿ ಇದನ್ನು ಕೂಡ. ಹಾಗಾಗಿ ಈ ಸರಿ ಈ ಕಲರ್ ಕೂಡ ತರ್ಸೀನಿ ನೋಡ್ರಿ, ಈ ಥರ ಐತಿ. ಈಗ ನೋಡ್ರಿ, ಇದು ಈ ಥರ ಇರ್ತೈತಿ ಸೀರೆ. ಬೆಂಟೆಕ್ಸ್ ಬಾರ್ಡ್ರು, ಮ್ಯಾಂಗೋ ಡಿಸೈನ್ ಐತಿ, ನಿಮ್ಗೆ ಕಾಣಿಸಾಕತ್ತೈತಿ. ಕಲರ್ ಅಂತೂ ಹೇಳಬೇಡ್ರಿ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಅದಾವ ಕಲರ್ಸ್. ಇಲ್ಲಿ ನೋಡ್ರಿ ಬಾರ್ಡ್ರ್ ಹೆಂಗೈತಿ,
ಹ್ಞೂ
ಸೂಪರಾಗಿ ಐತಿ. ಇದ್ರ ಜೊತೆಗೆ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಭಾರಿ
ತಡಿ ಬೇಟೆ.
ನೋಡ್ರಿ. ಈ ಥರ ಬರ್ತೈತಿ ಫುಲ್ ಸೀರೆ. ಭಾಳ ಅಂದ್ರೆ ಭಾಳ ಸಾಫ್ಟ್ ಐತಿ. ಇದು ಡ್ರೈ ವಾಶ್ ಮಾತ್ರ ಇರ್ತೈತಿ. ಇಲ್ಲಿ ನೋಡ್ರಿ, ಸೆರಗ್ ಬಂದು ಈ ಥರ ಇರ್ತೈತಿ. ಗ್ರ್ಯಾಂಡ್ ಸೆರಗ್ ಕೊಟ್ಟಾರ ಪಲ್ಲು. ಇದ್ರಾಗ ಈ ಕಡೆಗೆ ಸೇಮ್ ಸೆಲ್ಫಲ್ಲೇ ಇದ್ರದ್ದು ಬ್ಲೌಸ್ ಪೀಸ್ ಐತಿ. ಇಲ್ಲಿ ಕಾಣತೈತಿಲ್ಲ, ವೇಟ್ ಒಂದು ನಿಮಿಷ. ಇಲ್ಲಿ ನೋಡ್ರಿ, ಇದು ಬ್ಲೌಸ್ ಪೀಸ್ ಸೇಮ್ ಇದೇ ಕಲರಲ್ಲೇ ಬರ್ತೈತಿ. ಯಾರಿಗೆಲ್ಲ ಬೇಕು ಪಟ ಪಟ ಬುಕ್ ಮಾಡ್ಕೊರಿ. ಕಲರ್ಗಂತೂ ಕೊರತೆನೇ ಇಲ್ಲ, ಅಷ್ಟೊಂದು ಕಲರ್ಸ್ ಅದಾವು, ತೋರಿಸಿದ್ನೆಲ್ಲ ನಿಮ್ಗೆ. ಈ ಥರ ಬರ್ತೈತಿ ಸೀರೆ. ಇದು ಮೈಸೂರು ಸಿಲ್ಕ್ ಕ್ರೇಪ್ saree ಐತ್ರಿ. ನೋಡ್ರಿ, ರೆಡ್ ಕಲರ್, ಇದಂತೂ ಭಾಳ ಅಂದ್ರೆ ಭಾಳ ಎಲ್ರಿಗೂ ಫೇವ್ರೆಟ್ ಕಲರ್ ಇದು.
ಹ್ಞೂ
ಡಾರ್ಕ್ ಅಂದ್ರೆ ಡಾರ್ಕ್ ಐತ್ರಿ ಕಲರ್. ನಿಮ್ಗಿನ್ನೂ ಇಲ್ಲಿ ಕ್ಯಾಮ್ರಾದಾಗ ಏನಾರ ಚೇಂಜ್ ಕಾಣ್ಬೋದು.
ಇಲ್ಲ, ಕರೆಕ್ಟಾಗಿ ಕಾಣಿಸ್ತೈತೆ.
ಕರೆಕ್ಟ್ ಐತಿಲ್ರಿ?
ಹ್ಞೂ
ಸೂಪರ್ ಆಗೈತಿ. ಇದು ಸೇಮ್ ಹಾಗೆ ಸೆಲ್ಫ್ ಬ್ಲೌಸ್ ಪೀಸ್ ಇರುತ್ತೆ ಇದ್ರಾಗ, ರನ್ನಿಂಗ್ ಸೆರಗನು ಫುಲ್ ಗ್ರ್ಯಾಂಡ್ ಪಲ್ಲು ಐತಿ ಈ ಥರ.
ಹ್ಞೂ ಅವಾಗಿಂದ ಇಷ್ಟಿರಲಿಲ್ಲ, ಯಾಕಂದ್ರೆ ನೀನು saree ಸೇಮ್ ಹಾಕೊಂಡಿಲ್ಲ. ಆ saree ಅದಕ್ಕೆ ನೆರಳು ಬಿದ್ದು ಅದು ಕ್ಲಿಯರ್ ಕಾಣಿಲ್ಲ ಆವಾಗಿನ ಕಲರ್ ಅದು.
ಹೌದಾ? ಅದಂತೂ ಪ್ಯೂರ್ ಇದು ಪಿಕಾಕ್ ಅಂತೀವಲ್ರಿ, ಇದು ಆಕಾಶ ನೀಲಿ ಅಂತೀವಲ್ಲ, ಆ ಕಲರ್ ಸೀರೆ ಅದು.
ಹಾಂ
ಅದು ಭಾಳ ಜನ ಕೇಳ್ತಾರೆ ರೀ, ಅವ್ರಿಗೆ ಅಂತೇಳಿ ತರ್ಸಿ ನಾ ಸೀರೆನ.
ಹ್ಞೂ
ಇದು ರೆಡ್ ಎಷ್ಟು ಮಸ್ತ್ ಐತೆ ನೋಡ್ರಿ. ಮ್ಯಾಂಗೋ ಮ್ಯಾಂಗೋ ಬಾರ್ಡ್ರ್ ಭಾಳ ಜನ ಕೇಳಿದ್ರಿ ಈ ಸೀರೆನ ಬೆಂಟೆಕ್ಸಲ್ಲಿ, ಹಾಗಾಗಿ ಅದೇ ತರ್ಸೀನಿ ರೀ.
ಹ್ಞೂ
ಅಷ್ಟು ಕಲರಲ್ಲಿ ತರ್ಸೀನಿ ಈ ಸರಿ, ಬರೀ ರಾಯಲ್ ಬ್ಲೂ ಬೇಡ ಅಂತೇಳಿ.
ಹ್ಞೂ
ಡಾರ್ಕ್ ಗ್ರೀನ್ ಕಲರ್ ಭಾರಿ ಮಸ್ತ್ ಐತಿ. ಇದು ಗಣೇಶ ಹಬ್ಬಕ್ಕೆ ಅದಕ್ಕೆಲ್ಲ ತೊಗೊಳಕ್ಕೆ ಭಾರಿ ಮಸ್ತ್ ಐತಿ. ಇದೊಂದು ಕಲರು. ನೆಕ್ಸ್ಟು ಅದ್ರೊಳಗೆ ಬಾಟಲ್ ಗ್ರೀನ್ ಇದು ಒಂದು ಬರ್ತೈತ್ರಿ, ಈ ಕಲರ್ ಒಂದು.
ಹ್ಞೂ
ಓಕೆ, ಇದೊಂದು. ಇದು ನೋಡ್ರಿ ರಾಣಿ ಪಿಂಕ್ ಕಲರ್ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ. ಲಾಸ್ಟ್ ಟೈಮು ರಾಯಲ್ ಬ್ಲೂ ಅಷ್ಟೇ ತರ್ಸಾಗ ಇದ್ರಾಗ ಕಡಿಮೆ ಇದ್ದು ರೀ, ಎರಡೆರಡು ತರಿಸಿದೆ. ಭಾಳ ಜನ ಇದನ್ನ ಕೇಳಿ ಕೇಳಿ ಸುಮ್ಮನೆ ಆದ್ರೆ ಪಿಂಕ ಬೇಕು ನಮ್ಗೆ ಅಂತೇಳಿ ಹಂಗೆ ಪಿಂಕ್ ತರ್ಸಿ ನೋಡ್ರಿ, ಸೂಪರಾಗಿ ಐತಿ ಕಲರ್. ನೆಕ್ಸ್ಟು ಇದು ನೋಡ್ರಿ ಪರ್ಪಲ್. ಇದು ಅಂತ ಆಲ್ರೆಡಿ ಮೂರು ಸೀರೆ ಬುಕ್ ಆಗೈತ್ರಿ ಇದು. ನಾನೇನು ಸ್ಟೇಟಸ್ ಹಾಕಿದ್ದು ಒಂದು ಒಂದು ತಾಸ್ನ್ಯಾಗ ಮೂರು ಸೀರೆ ಬುಕ್ ಆಗೈತಿ ಈ ಕಲರ್. ನೆಕ್ಸ್ಟ್ ಇದು ಎಲ್ಲರ ನೆಚ್ಚಿನ ಮೆಚ್ಚಿನ ಫೇವ್ರೆಟ್ ಕಲರ್ ಕಾಫಿ ಬ್ರೌನ್, ಭಾರಿ ಮಸ್ತ್ ಐತ್ರಿ ನೋಡ್ರಿ, ಚಂದ ಐತೆ.
ಹ್ಞೂ ಹ್ಞೂ
ಯಾರಿಗೆಲ್ಲ ಯಾವ ಕಲರ್ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ನೋಡ್ರಿ ಈ ಕಲರ್, ಇದು ನೆವೆ ಬ್ಲೂ ಕಲರ್, ಭಾರಿ ಮಸ್ತ್ ಐತಿ.
ಹ್ಞೂ
ಒಟ್ಟು ಹತ್ತು ಕಲರ್ಸ್ ಅದಾವು. ಕ್ವಾಲಿಟಿ ಮಾತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಅಂದ್ರೆ ಮಸ್ತ್ ಅದಾವು. ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನಿ. ಇದುವರೆಗೆ ನನ್ನ ಕಡೆ ಸೀರೆ ತೊಗೊಂಡವ್ರು ಯಾರೊಬ್ರು ಕ್ವಾಲಿಟಿ ಬಗ್ಗೆ ಏನೊಂದು ನನಗೆ ಆ ಥರ ಕಮೆಂಟ್ ಮಾಡಿಲ್ಲ, ಹಂಗೆ ಅದಾವು ಹಿಂಗೆ ಅದಾವು ಅಂತೇಳಿ. ಈಗ ನೋಡ್ರಿ ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಥರ ಕಲೆಕ್ಷನ್ ತರ್ಸೀನಿ. ಇದು crunchy hand threaded silk sorry hand threaded ಸ ಫ್ಯಾನ್ಸಿ ಸೀರೆ ಇದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಐತಿ, ಕೈಯಾಗ ಐತೆ ಇಲ್ಲ ಅಂದಂಗೆ ಐತ್ರಿ ಸೀರೆ ಮಾತ್ರ. ನಿಮ್ಗೆ ನೋಡಿದ್ರೆ ಗೊತ್ತಾಗತೈತಿ ಕ್ವಾಲಿಟಿ ಹೆಂಗೈತೆ ಅಂತೇಳಿ. ಕಲರ್ಸ್ ಇದ್ರೊಳಗೆ ನಾಲ್ಕು ಕಲರ್ಸ್ ಅದಾವೆ ರೀ, ಭಾರಿ ಮಸ್ತ್ ಮಸ್ತ್ ಅದಾವು. ನಾ ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಂಡಿನಿ, ಯಾವ್ದು ಬೇಕಂತೇಳಿ ಸ್ಕ್ರೀನ್ಶಾಟ್ ತೆಗೀರಿ, ನನಗೆ ವಾಟ್ಸಪ್ ಮಾಡಿರಿ ಯಾವ್ದು ಬೇಕಂತೇಳಿ.
ಹಾಂ
ಅದ್ರೊಳಗೆ ಇದೊಂದು ಕಲರ್ ನೋಡ್ರಿ, black white black white white red red white, ಒಟ್ಟು ನಾಲ್ಕು ಕಲರ್ಸ್ ಅದಾವು.
ಕ್ಯಾಟ್ಲಾಗ್ ತೋರಿಸು.
ಕ್ಯಾಟ್ಲಾಗ್ ಈ ಥರ ಐತೆ ನೋಡ್ರಿ ಇಮೇಜ್.
ಹ್ಞೂ.
ಇದು ಇವು ಎಲ್ಲ ಸೀರೆಗಳು ಬೇಕಾದ್ರೆ six three six three double zero eight three eight one ನಂಬರಿಗೆ ವಾಟ್ಸಪ್ ಮಾಡಿರಿ. ಕೊರಿಯರ್ ಅಥವಾ ಪೋಸ್ಟ್ ಮೂಲಕ ಕಳಿಸ್ತೀವಿ. ನಿಮ್ಗೇನಿಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ದಿನದೊಳಗೆ ಬರ್ತೈತಿ. ಪೋಸ್ಟ್ ಆದ್ರೆ ಒಂದೆರಡು ದಿನ ಲೇಟ್ ಆಗ್ಬೋದು, ಆದ್ರೆ ಕೊರಿಯರ್ ಆದ್ರಂತೂ ಟೂ ಆರ್ ತ್ರೀ ಡೇಸ್ ಒಳಗೆ ನಿಮ್ಮ ಸೀರೆ ನಿಮ್ಮ ಮನೆಗೆ ಬಂದು ತಲುಪ್ತೈತಿ. ಅಷ್ಟೇ ಸ್ನೇಹಿತರೆ.